Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು. ನಾನು ಸ್ಕಂದಕುಮಾರ ಶಾಸ್ತ್ರಿ. ಶಿವರಾತ್ರಿಯಂದು ಆ ಶಿವನಿಗೆ ನಾವು ಏನನ್ನೆಲ್ಲ ಸಮರ್ಪಿಸಿದರೆ ಶಿವನಿಗೆ ಪ್ರೀತಿಯಾಗ್ತದೆ ಎನ್ನುವಂತಹ ವಿಚಾರ. ವಿಶೇಷವಾಗಿ ಶಿವನಿಗೆ ನಾವು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎನ್ನುವಂತಹ ಆರು ವೈರಿಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಏನನ್ನ ಸಮರ್ಪಿಸಿದರೂ ಕೂಡ ಆ ಶಿವನಿಗೆ ಅದು ಪ್ರೀತಿಯಾಗಿರತಕ್ಕಂತಹ ವಿಚಾರ. ಯಾಕೆ ಕೇಳಿದರೆ, ನಾವು ಒಂದು ವಸ್ತುವನ್ನು ನಮ್ಮದ್ದಾಗಿ ಚಿಂತಿಸಿಕೊಂಡು ಅದನ್ನು ಬೇರೆಯವನಿಗೆ ಕೊಟ್ಟರೆ ಆ ಕೊಡುವಂತಹ ವಸ್ತುಗಳಿಂದ ಆತನ ತೃಪ್ತಿಯನ್ನು ಹೊಂದಲಿಕ್ಕೆ ಸದಾಕಾಲಕ್ಕೂ ಸಾಧ್ಯವಿಲ್ಲ. ಯಾವಾಗ ತ್ಯಾಗ ಮನೋಭಾವನೆಯಿಂದ ನಾವು ಕೊಡ್ತೇವೋ ಅದನ್ನು ಯಾರಾದರೆ ಆಗಲಿ, ಮನುಷ್ಯನೇ ಆಗಲಿ ದೇವರೇ ಆಗಲಿ ಪ್ರೀತಿಯಿಂದ ಸ್ವೀಕರಿಸ್ತಾರೆ ಎನ್ನುವಂತಹದ್ದು ಶಾಸ್ತ್ರ. ಹಾಗಾಗಿ ಆ ಶಿವನ ಆರಾಧನೆಯಲ್ಲಿ ನಾವು ಕೊಡುವಂತಹ ಒಂದೊಂದು ವಿಚಾರವೂ ಕೂಡ ನಮಗೆ ಅತ್ಯಂತ ಜ್ಞಾನದಾಯಕವಾಗಿರುತ್ತದೆ. ವಿಶೇಷವಾಗಿ ಆಗ ಹೇಳಿದ ರೀತಿಯಲ್ಲಿ ಬಿಲ್ವಪತ್ರೆ ಎನ್ನುವಂತಹದ್ದು ನಮ್ಮ ಹೃದಯವನ್ನ ಹೋಲುವಂತಹ ವಿಚಾರ. ಆ ಬಿಲ್ವಪತ್ರೆಯನ್ನ ಶಿವನಿಗೆ ಅರ್ಪಿಸಿದಾಗ ನಮ್ಮ ಹೃದಯವನ್ನ, ಅರ್ಥಾತ್ ನಮ್ಮ ಮನಸ್ಸನ್ನ ಆ ದೇವತನ ದೇವತೆಯ ಹತ್ರ ಏಕೀಕರಣಗೊಳಿಸುವಂತಹ ಉದ್ದೇಶ. ಯಾಕೆ ಕೇಳಿದ್ರೆ, ಪ್ರಕೃತಿಯಿಂದ ಸೇರತ ಸಿಕ್ಕಿರತಕ್ಕಂತಹ ಯಾವುದೇ ವಸ್ತುವಾದರೂ ಕೂಡ ಅದು ನಮ್ಮದು ಅಂತಾಗ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಕೃತಿಯಿಂದ ನಮಗೆ ಸಿಕ್ಕಿರತಕ್ಕಂತಹ ವಸ್ತು ಅಂತ ಕರಿತೇವೆ. ಆ ವಸ್ತುವನ್ನು ಕೊಡುವಂತಹ ಅಧಿಕಾರವೂ ಕೂಡ ನಮಗೆ ಇಲ್ಲ. ಆದರೆ ನಾವು ಕೊಡ್ತೇವೆ ಅಂತ ಹೇಳಿದ್ರೆ ಅದು ಪ್ರಕೃತಿಯತ್ತ ನಾವು ತೆಗೆದುಕೊಂಡು ಅದನ್ನ ಶಿವನಿಗೆ ನಿನಗಿದ ಅರ್ಪಣೆ ಅಂತೇಳಿ ಕೊಡುವಂತಹ ವಿಚಾರ. ಇನ್ನು ಭಸ್ಮಾದಿಗಳನ್ನು ಕೂಡ ಅರ್ಚನೆಯನ್ನು ಮಾಡ್ತೇವೆ. ಭಸ್ಮವನ್ನು ನೋಡಿದಾಗ ನಮಗೆ ವೈರಾಗ್ಯದತ್ತ ನಾವು ನಮ್ಮನ್ನ ಸಾಗಿಸಬೇಕು ಎನ್ನುವಂತಹದ್ದ ಅನ್ನ ಆ ಭಸ್ಮ ಎನ್ನುವಂತಹದ್ದು ನಮಗೆ ಸೂಚಿಸ್ತದೆ. ಯಾಕೆ ಕೇಳಿದ್ರೆ, ಎಷ್ಟೇ ನಾವು ಆ ಒಂದು ಭೋಗದಲ್ಲಿ ಆಸಕ್ತರಾಗಿದ್ದರೂ ಕೂಡ ಕೊನೆಯದಾಗಿ ನಮ್ಮ ಹತ್ರ ನಾವು ಆಗುವಂತಹದ್ದು ಭಸ್ಮ ಮಾತ್ರ ಎನ್ನುವಂತಹದ್ದು ನಮಗೆ ತಿಳಿದಿರಬೇಕಾದಂತಹ ವಿಚಾರ. ಅಂತಹ ಭಸ್ಮವನ್ನ ಶಿವನಿಗೆ ಅರ್ಪಿಸಿದಾಗ ಆತನು ಸ್ಮಶಾನವಾಸಿಯಾಗಿರತಕ್ಕಂತಹ ಕಾರಣದಿಂದ ಆ ಶಿವನು ಅದರಿಂದ ಪ್ರೀತಿಯನ್ನು ಹೊಂದುತ್ತಾನೆ ಅಂತ ಹೇಳಿ ಶಾಸ್ತ್ರ. ಇನ್ನೊಂದು ವಿಡಿಯೋ ಮುಖಾಂತರವಾಗಿ ಮತ್ತೊಮ್ಮೆ ಇಂತಹ ವಿಚಾರಗಳನ್ನು ತಿಳಿದುಕೊಳ್ಳಲು ನಾವು ಭೇಟಿಯಾಗೋಣ.